Hello friends, welcome back to my channel. ಬೇಳೆ ಒಬ್ಬಟ್ಟು ಮಾಡಿದಾಗ ಬೇಳೆ ಕಟ್ಟಿಂದ ರುಚಿಯಾಗಿರುವಂಥ ಒಬ್ಬಟ್ಟು ಸಾರನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬರೀ ಬೇಳೆ ಕಟ್ಟಿಂದ ತುಂಬಾ ಟೇಸ್ಟಿಯಾಗಿ, ಸಿಂಪಲಾಗಿ, ತುಂಬ ರುಚಿಯಾಗಿರುವಂಥ ಒಬ್ಬಟ್ಟು ಸಾರನ್ನು ರೆಡಿ ಮಾಡ್ಬೋದು ನಾವು. ಎರಡು ದಿನ ಆದ್ರೂ ಕುದಿಸಿ ಇಟ್ಕೊಂಡು ತಿಂದರೆ ಸೂಪರಾಗಿರುವಂಥ ಟೇಸ್ಟಿ ಒಬ್ಬಟ್ಟು ಸಾರನ್ನು ರೆಡಿ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಪಾವಾಗುವಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ನಮಗೆ ಎಷ್ಟು ಬೇಕೋ ನಾವು ಸಾಂಬಾರು ಮತ್ತು ಒಬ್ಬಟ್ಟು ಎಷ್ಟು ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡಾಗಿ ನಾವು ತೊಗರಿಬೇಳೆನ ತೊಗೋಬೋದು. ನಾನಿಲ್ಲಿ ಒಂದು ಪಾವಾಗುವಷ್ಟು ತೊಗರಿಬೇಳೆನ ಒಂದು ಬೌಲ್ಗೆ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಎರಡು ಸಲ ತೊಳೆದಿಟ್ಕೊಳ್ಳೋಣ. ನೀರು ಹಾಕಿಬಿಟ್ಟು ಎರಡು ಸಲ ತೊಗರಿಬೇಳೆನ ತೊಳೆದುಬಿಟ್ಟು ಈಗ ಇದನ್ನು ನಾನು ಕುದಿಯೋಕ್ಕೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೊದಲೇ ಪಾತ್ರೆಗೆ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ ಕುದಿಯೋಕ್ಕೆ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ನಾವು ತೊಗರಿಬೇಳೆ ತೊಳೆದಿಟ್ಟಿರೋ ಅಂಥ ತೊಗರಿಬೇಳೆನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ತೊಗರಿಬೇಳೆನ ಬೇಯಿಸ್ಕೋಬೇಕು. ಒಬ್ಬಟ್ಟಿನ ಹದಕ್ಕೆ ನಾವು ತೊಗರಿಬೇಳೆನ ಬೇಯಿಸ್ಕೋಬೇಕಾಗುತ್ತೆ. ತುಂಬ ಗಟ್ಟಿಯಾಗಿಯೂ ಇಲ್ದಿರ, ತುಂಬಾ ತೆಳುವಾಗಿ ಬೇಳೆ ತುಂಬ ಪುಡಿ ಪುಡಿಯಾಗಿ ಇಲ್ದಿರ ಒಂದು ಹದವಾಗಿ ಬೇಳೆನ ಬೇಯಿಸ್ಕೊಂಡು ಆ ಬೇಳೆನ ತೆಗೆದಿಟ್ಕೊಂಡು ನಾವು ಬೆಲ್ಲ ಹಾಕಿ ಆಮೇಲೆ ನಾವು ಅದನ್ನು ಒಬ್ಬಟ್ಟನ್ನು ಮಾಡ್ತೀವಿ. ಈಗ ಬೇಳೆ ಕಟ್ಟನ್ನು ನಾನು ಒಂದು ಚಿಕ್ಕ ಕಪ್ಪಲ್ಲೇ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದು ಹುಣಸೆ ಹಣ್ಣನ್ನು ನೆನೆಯೋದಕ್ಕೆ ಇದರಲ್ಲೇ ಹಾಕ್ತಾಯಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಒಬ್ಬಟ್ಟು ಸಾರಿಗೆ ತಣ್ಣೀರನ್ನು ಮತ್ತೆ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡೋದಿಲ್ಲ. ಬರೀ ಬೇಳೆ ಕಟ್ಟಿಂದ ಮಾತ್ರ ಒಬ್ಬಟ್ಟು ಸಾರನ್ನು ರೆಡಿ ಮಾಡ್ತಾಯಿರ್ತೀನಿ. ಸೊ ಈಗ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಯೋಕ್ಕೆ ಹಾಕಿಬಿಟ್ಟು ನೋಡಿ, ಇಲ್ಲಿ ಬೇಳೆ ಕೂಡ ಒಂದು ಹದವಾಗಿ ಬೆಂದಿದೆ. ತುಂಬ ಗಟ್ಟಿಯಾಗಿಯೂ ಇಲ್ದಿರ, ತುಂಬಾ ಪುಡಿ ಪುಡಿಯಾಗಿ ಇಲ್ದಿರ ಒಂದು ಹದವಾಗಿ ಕರೆಕ್ಟಾಗಿ ಬೇಳೆನ ಬೇಯಿಸ್ಕೊಂಡು ನೀರನ್ನು ಸಪ್ರೇಟು, ಬೇಳೆ ಕಟ್ಟನ್ನು ಸಪ್ರೇಟ್ ಮಾಡಿ ಬೇಳೆ ಸಪ್ರೇಟ್ ಮಾಡಿದ್ದೀನಿ. ಈ ಬೇಳೆಗೆ ಬೆಲ್ಲ ಹಾಕಿ ನಾವು ಒಬ್ಬಟ್ಟನ್ನು ರೆಡಿ ಮಾಡ್ಕೊಳ್ತೀವಿ. ಇದರಲ್ಲಿ ನಾವು ತೆಗ್ದಿರೋ ಅಂಥ ಬೇಳೆ ಕಟ್ಟಿಂದ ರುಚಿಯಾಗಿರೋ ಅಂಥ ಒಬ್ಬಟ್ಟು ಸಾರನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದ್ರ ಜೊತೆಗೆ ಮನೆಯಲ್ಲೇ ರೆಡಿ ಮಾಡಿರೋವಂಥ ಖಾರದ ಪುಡಿ, ಇದು ಧನಿಯಾ, ಬ್ಯಾಡಗೆ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಮೆಣಸಿನ್ಕಾಯಿ ಹಾಕಿ ಮನೆಯಲ್ಲಿ ರೆಡಿ ಮಾಡಿರೋ ಎರಡೂವರೆ ಸ್ಪೂನ್ ಖಾರದ ಪುಡಿ, ಮನೆಯಲ್ಲೇ ರೆಡಿ ಮಾಡಿರೋ ಅಂಥ ಸಾಂಬಾರು ಪುಡಿ. ಸೊ ನಾನು ಸಾಮಾನ್ಯವಾಗಿ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲನೂ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಳ್ತೀನಿ. ಈಗ ಇದಕ್ಕೆ ಸಾಂಬಾರು ಪುಡಿ ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಆಗಲೇ ಬೇಳೆ ಕಟ್ಟಲ್ಲಿ ನೆನೆಯೋಕ್ಕೆ ಇಟ್ಟಿರೋ ಅಂಥ ಹುಣಸೆ ಹಣ್ಣು, ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ಆ ಹುಣಸೆ ರಸನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಕುದಿಯೋದಕ್ಕೆ ನಾನು ಸ್ವಲ್ಪ ಫಸ್ಟೇ ರೆಡಿ ಮಾಡಿ ಇಟ್ಟಿದ್ದೀನಿ. ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಟೊಮೆಟೊ, ಎರಡು ಸ್ಪೂನ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿಟ್ಟಿದ್ದೀನಿ. ಕರಿಬೇವನ್ನು ಕೂಡ ರೆಡಿ ಇದೆ. ಹಾಗೆ ಒಗ್ಗರಣೆ ಕೂಡ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ.
ಈಗ ನಾವು ಬೇಳೆ ಕಟ್ಟು ಕುದಿಯೋಕ್ಕೆ ಇಟ್ಬಿಟ್ಟು ಅದರಲ್ಲೇ ಎರಡು ಕಡ್ಡಿ ಆಗುವಷ್ಟು ಕರಿಬೇವನ್ನು ತೊಳೆದು ಬಿಟ್ಟು ಸಾರಿಗೆ ಹಾಕಿದ್ದೀನಿ. ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತೆಳುವಾಗಿ ಕಟ್ ಮಾಡಿ ಹಾಕಿ ಒಂದು ಟೊಮ್ಯಾಟೊನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಬೇಳೆಕಟ್ಟಲ್ಲಿ ಹಾಕಿದ್ಮೇಲೆ ಎರಡು ಸ್ಪೂನ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿಬಿಟ್ಟು ಬೆಲ್ಲನ ಕೂಡ ಇದೇ ಬೇಳೆಕಟ್ಟಿಗೆನೆ ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಹತ್ತು ನಿಮಿಷ ಕುದಿಸ್ಕೊಳ್ಳೋಣ. ಇದು ಎಷ್ಟು ಚೆನ್ನಾಗಿ ಕುದಿ ಬರುತ್ತೋ ಅಷ್ಟು ಚೆನ್ನಾಗಿ ಅಷ್ಟು ರುಚಿಯಾಗಿ ಒಬ್ಬಟ್ಟು ಸಾರು ರೆಡಿಯಾಗುತ್ತೆ. ಆದಷ್ಟು ಒಬ್ಬಟ್ಟು ಸಾರಿಗೆ ಮತ್ತೆ ನಾವು ಎಕ್ಸ್ಟ್ರಾ ತಣ್ಣೀರನ್ನು ಸೇರಿಸ್ತಾ ಇರಬಾರ್ದು. ನಾವು ತಣ್ಣೀರನ್ನು ಜಾಸ್ತಿ ಸೇರಿಸಿದಷ್ಟು ರುಚಿ ಹೊರಟೋಗುತ್ತೆ. ಹಾಗಾಗಿ ಆ ಬೇಳೆ ಕಟ್ಟಲ್ಲಿ ಮಾತ್ರನೇ ಒಬ್ಬಟ್ಟು ಸಾರನ್ನು ರೆಡಿ ಮಾಡಿದ್ರೆ ರುಚಿ ಅಂತೂ ಅದ್ಭುತವಾಗಿ ಬರುತ್ತೆ. ಈಗ ಇದನ್ನು ನಾವು ಹತ್ತು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಸೊ ಇದೆಲ್ಲ ಉಪ್ಪು, ಖಾರ, ಹುಳಿ ಹಾಗೆ ಈರುಳ್ಳಿ, ಟೊಮೆಟೊ ಎಲ್ಲನೂ ಚೆನ್ನಾಗಿ ಕುದಿ ಬರಲಿ. ಆ ಕುದಿ ಬರೋವರೆಗೂ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಎರಡು ಮೀಡಿಯಮ್ ಸೈಜ್ ಈರುಳ್ಳಿಗೆ ಸ್ವಲ್ಪ ಎಣ್ಣೆ, ಎರಡು ಸ್ಪೂನ್ ಎಣ್ಣೆ ಹಾಕಿ ಈರುಳ್ಳಿನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ ಹುರಿದಿಟ್ಕೊಂಡಿದ್ದೀನಿ. ಈಗ ಸ್ಟೌವನ್ನು ಆಫ್ ಮಾಡಿದ್ದಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆನ ಇದಕ್ಕೆ ಸೇರಿಸಿದ್ದೀನಿ. ಇದ್ರ ಜೊತೆಗೆ ಎರಡು ಕರಿಬೇವಿನ ಕಡ್ಡಿನ ಕೂಡ ಇದಕ್ಕೇ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪನ್ನು ಕೂಡ ಎರಡು ಕಡ್ಡಿ ಆಗುವಷ್ಟು ಹಾಕಿಬಿಟ್ಟು ಇದನ್ನು ಬಿಸಿ ಇದ್ದಾಗೇ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಮತ್ತೆ ನಾವು ಇದನ್ನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈರುಳ್ಳಿ ಬಿಸಿ ಇರುತ್ತೆ, ಕಡಾಯಿ ಕೂಡ ಬಿಸಿ ಇದ್ದಾಗ ಅದರಲ್ಲೇ ಕರಿಬೇವನ್ನ ಸ್ವಲ್ಪ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಮಸಾಲೆಗೆ ಅರ್ಧ ಹಿಡಿಯಷ್ಟು ಬೆಳ್ಳುಳ್ಳಿ, ಒಂದಿಂಚಷ್ಟು ಶುಂಠಿ, ಎರಡು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಗೆ ಹುರಿದಿಟ್ಟಿರುವಂಥ ಈರುಳ್ಳಿನ ಇದಕ್ಕೆ ಹಾಕಿದ್ದೀನಿ. ಸೊ ಚೆನ್ನಾಗಿ ತಣ್ಣಗಾದ್ಮೇಲೆ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ತುಂಬಾ ಅದರ ಒಂದು ಘಮ ಅಂತೂ ಪರಿಮಳ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದಾಗೇ ಆಗಲೇ ನಾವು ಹುರಿದಿಟ್ಟಿರುವಂಥ ಈರುಳ್ಳಿ ಮತ್ತು ಕಾಳು ಮೆಣಸು, ಜೀರಿಗೆ, ಕರಿಬೇವು ಹಾಕಿರೋದು ಅದರ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಕೊಬ್ಬರಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಚೆನ್ನಾಗಿ ಬಲ್ತಿರೋ ಅಂಥ ಕಾಯಿ ಅರ್ಧ ತೆಂಗಿನಕಾಯಿನ ಹಾಕಿದ್ದೀನಿ. ಅರ್ಧ ಕಾಯಿನ ತುರಿದುಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಮಸಾಲೆನ ಗ್ರೈಂಡ್ ಮಾಡಿಟ್ಕೊಳ್ಳೋಣ. ತುಂಬ ಒಂದು ಹದವಾಗಿ ಮಸಾಲೆನ ಗ್ರೈಂಡ್ ಮಾಡಿದ್ದಾಗಿದೆ. ನೋಡಿ, ಇಲ್ಲಿ ಆಗಲೇ ನಾವು ಉಪ್ಪು ಖಾರ ಎಲ್ಲ ಹಾಕಿ ಇಟ್ಟಿರುವಂಥದ್ದು ಬೇಳೆಕಟ್ಟು ಚೆನ್ನಾಗಿ ಬೆಂದಿದೆ. ಇದರಲ್ಲಿರುವಂಥ ಈರುಳ್ಳಿ ಎಲ್ಲನೂ ತುಂಬ ಸಾಫ್ಟಾಗಿದೆ. ಆಮೇಲೆ ನಾವು ಮಸಾಲೆನ ಸೇರಿಸ್ಕೋಬೇಕು. ಹತ್ತು ನಿಮಿಷ ನಾವು ಅದನ್ನೆಲ್ಲ ಕುದಿಸಿದ್ದಾದಮೇಲೆ ಈಗ ನಾವು ಇದಕ್ಕೆ ಮಸಾಲೆನ ಸೇರಿಸ್ಕೊಂಡು ನಮಗೆ ತಿಕ್ನೆಸ್ ಎಷ್ಟು ಬೇಕು ಅಂತ ನೋಡಿಕೊಂಡು ತಿಕ್ನೆಸ್ಸನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಈ ಒಂದು ಬೇಳೆ ಕಟ್ಟಿಗೆ ಸೇರಿಸಿದ್ದೀನಿ. ಇಲ್ಲಿ ನಾನು ಮತ್ತೆ ಇದಕ್ಕೆ ಎಕ್ಸ್ಟ್ರಾ ತಣ್ಣೀರನ್ನು ಮಿಕ್ಸ್ ಮಾಡ್ತಾ ಇಲ್ಲ. ಸೊ ಹೀಗೆ ಈ ಮಸಾಲೆನ ಇವಾಗ ನಾವು ಐದರಿಂದ ಆರು ನಿಮಿಷ ಕುದಿಸ್ಕೊಳ್ಳೋಣ. ಮಸಾಲೆ ಹಸಿ ವಾಸನೆ ಹೋಗೋ ಥರ ಕುದಿಯೋಕ್ಕೆ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಸಾಂಬಾರು ಕುದಿ ಬಂದ ಮೇಲೆ ಒಗ್ಗರಣೆ ಅಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಇಲ್ಲಿ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ, ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಬ್ಬಟ್ಟು ಸಾರಿಗೆ ಒಗ್ಗರಣೆ ತುಂಬ ಇಂಪಾರ್ಟೆಂಟು. ಈಗ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿ ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಈಗ ಐದರಿಂದ ಆರು ಬೆಳ್ಳುಳ್ಳಿ ಹೆಸಳನ್ನ ಚೆನ್ನಾಗಿ ಕುಟ್ಟಿ ಒಗ್ಗರಣೆಗೆ ಸೇರಿಸ್ಕೊಂಡು ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ಈರುಳ್ಳಿನ ಸಣ್ಣಗೆ ಒಗ್ಗರಣೆಗೆ ಹಾಕಿದ್ದೀನಿ. ಒಗ್ಗರಣೆ ಹಾಕ್ತಾ ಇದ್ದಾಗೇ ಅಡುಗೆ ಮನೆಯಲ್ಲಿ ಪರಿಮಳ ಅಂತೂ ಘಮ ಘಮ ಅಂತ ಇರುತ್ತೆ. ಇನ್ನು ಈ ಒಗ್ಗರಣೆನ ಸಾಂಬಾರ್ಗೆ ಮಿಕ್ಸ್ ಮಾಡಿದಾಗಂತೂ ಅದ್ಭುತವಾಗಿರುವಂಥ ರುಚಿಯಾಗಿರುವಂಥ ಒಬ್ಬಟ್ಟು ಸಾರು ರೆಡಿಯಾಗಿರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ತುಂಬ ರುಚಿಯಾಗಿರುವಂಥ ಸಾರು ರೆಡಿಯಾಗಿದೆ. ಸೊ ನಾವಿಲ್ಲಿ ಒಗ್ಗರಣೆ ಹಾಕಿದ್ಮೇಲೆ ಮತ್ತೆ ಸಾರನ್ನು ಕುದಿಸೋಕ್ಕೆ ಹೋಗೋದಿಲ್ಲ. ಸೊ ಈ ಥರ ಒಬ್ಬಟ್ಟು ಸಾರು ಒಗ್ಗರಣೆ ರೆಡಿಯಾಗಿದೆ. ಒಬ್ಬಟ್ಟು ಸಾರಿಗೆ ಮಿಕ್ಸ್ ಮಾಡಿದ್ದು ಕೂಡ ಆಗಿದೆ. ನಮ್ಮ ಮನೆಯಲ್ಲಂತೂ ಒಬ್ಬಟ್ಟು ಸಾರು ಯಾವಾಗ ಮಾಡಿದ್ರೂ ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ. ಯಾಕೆ ಅಂತ ಹೇಳಿದ್ರೆ ಒಬ್ಬಟ್ಟು ಸಾರು ಮಾಡಿರೋ ದಿನಕ್ಕಿಂತನೂ ನೆಕ್ಸ್ಟ್ ದಿನ ಮಾರನೇ ದಿನ ಇದನ್ನು ಕುದಿಸ್ಕೊಂಡು ತಿಂದರೆ ಅನ್ನದ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆಗೆ ಅದ್ಭುತವಾಗಿರುವಂಥ ರುಚಿ ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಥರ ಒಬ್ಬಟ್ಟು ಸಾರನ್ನು ಮಾಡಿ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಈಸಿಯಾಗಿ ನಾವು ಮಾಡ್ಬೋದು. ಸೊ ಲಾಸ್ಟ್ ವಿಡಿಯೋನಲ್ಲಿ ಒಬ್ಬಟ್ಟು ಸಾಫ್ಟಾಗಿ ಮೃದುವಾಗಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಮಿಸ್ ಮಾಡಿದ್ದೀರಾ ನಮ್ಮ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿ ಲಾಸ್ಟ್ ವಿಡಿಯೋನ ನೋಡಿ. ಅದು ನೋಡಿದ್ರಲ್ಲ, ತುಂಬಾ ಈಸಿಯಾಗಿ ಒಬ್ಬಟ್ಟು ಸಾರು ಟೇಸ್ಟಿಯಾಗಿ ಹೇಗೆ ಮಾಡ್ಬೋದು ಅಂತ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. Like my channel, subscribe my channel. Thank you for watching friends. ಮತ್ತೆ ಸಿಗೋಣ. ಬಾಯ್.